ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ಇಂದಿನ ವಿಷಯ ಶಾಂತಿನಾಥ ತೀರ್ಥಂಕರರು. ಶಾಂತಿನಾಥ ತೀರ್ಥಂಕರರು ಮೂರು ಪದವೀಧರರು: ತೀರ್ಥಂಕರ, ಕಾಮದೇವ, ಚಕ್ರವರ್ತಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಹಸ್ತಿನಾಪುರವೆಂಬ ಪಟ್ಟಣ. ವಿಶ್ವಸೇನನೆಂಬುವನು ಆ ಪಟ್ಟಣದ ರಾಜ. ಈತನ ಮಹಾರಾಣಿ ಐರಾದೇವಿ ಎಂಬುವರು. ಭಾದ್ರಪದ ಬಹುಳ ಸಪ್ತಮಿಯ ಭರಣಿ ನಕ್ಷತ್ರದಲ್ಲಿ ಐರಾದೇವಿ ಷೋಡಶ ಸ್ವಪ್ನವನ್ನು ಕಂಡಳು. ಅರೆನಿದ್ರೆಯಲ್ಲಿದ್ದ ಐರಾದೇವಿಗೆ ಶುದ್ಧವಾದ ಅಮೃತವನ್ನು ಸೇವಿಸಿದ ಅನುಭವವಾಯಿತು. ಗಜವು ತನ್ನ ಮುಖವನ್ನು ಪ್ರವೇಶಿಸುತ್ತಿರುವಂತೆಯೂ ಸ್ವಪ್ನವನ್ನು ಕಂಡಳು. ಆಗ ಸ್ವರ್ಗಲೋಕದಲ್ಲಿ ಅಹಮಿಂದನಾಗಿದ್ದ ಮೇಘರಥ ದೇವನು ಮುತ್ತಿನ ಚಿಪ್ಪಿನಲ್ಲಿ ಮುತ್ತಾಗುವ ನೀರಿನ ಬಿಂದುವಿನಂತೆ ಐರಾದೇವಿಯ ಗರ್ಭದಲ್ಲಿ ಆವರಿಸಿದರು. ದೇವತೆಗಳು ಗರ್ಭಾವತರಣ ಕಲ್ಯಾಣವನ್ನು ನೆರವೇರಿಸಿದರು. ಕುಬೇರನು ರತ್ನದ ಮಳೆಗರೆದು ರಾಜ್ಯವನ್ನು ಸಮೃದ್ಧಗೊಳಿಸಿದರು. ಜ್ಯೇಷ್ಠ ಬಹುಳ ಚತುರ್ದಶಿ ತಿಥಿಯಲ್ಲಿ ಭರಣಿ ನಕ್ಷತ್ರದಲ್ಲಿ ಬೆಳಗಿನ ಜಾವದಲ್ಲಿ ಮತಿಶುದ್ಧ ಅವನಿಜ್ಞಾನದಿಂದ ಕೂಡಿದ ಜಿನಶಿಶುವಿನ ಜನನವಾಯಿತು. ಈ ಶಿಶುವನ್ನು ದೇವೇಂದ್ರನು ಐರಾವತದ ಬೆನ್ನಿನ ಮೇಲೆ ಹತ್ತಿಸಿ ಮೇರು ಪರ್ವತದ ಪಾಂಡಕಾಶಿಲೆಯ ಮೇಲೆ ಕುಳ್ಳಿರಿಸಿ ಕ್ಷೀರ ಮಹಾಸಾಗರದ ಜಲದಿಂದ ಅಭಿಷೇಕ ಮಾಡಿದನು. ಈ ಸ್ವಾಮಿಯು ಶಾಂತಿಯನ್ನು ನೀಡುವುದರಿಂದ ಶಾಂತಿ ಎಂದು ಹೆಸರಿಟ್ಟರು. ಈ ಶಿಶುವಿಗೆ ಜನ್ಮಾಭಿಷೇಕ ಕಲ್ಯಾಣ ಒದಗಿತು. ಶಾಂತಿನಾಥರು ಬೆಳೆದು ದೊಡ್ಡವರಾದಂತೆ ಅವರ ಗುಣಗಳು ವೃದ್ಧಿ ಹೊಂದಿದವು. ಹುಟ್ಟಿನಿಂದಲೇ ಬಂದ ಮತಿಶುದ್ಧ ಅವನಿಜ್ಞಾನದಿಂದ ಇವರು ಶೋಭಿಸಿದರು. ಶಾಂತಿನಾಥರು ಸರ್ವಾಂಗ ಸುಂದರರಾಗಿದ್ದರು. ಶಾಂತಿನಾಥರ ತಂದೆ ಕುಲ, ರೂಪ, ವಿದ್ಯೆ, ವಯಸ್ಸು, ಶೀಲ ಮುಂತಾದ ಗುಣಗಳಿಂದ ಕೂಡಿದ ಕನ್ಯೆಯನ್ನು ತಂದು ಶಾಂತೇಶ್ವರರಿಗೆ ವಿವಾಹ ಮಾಡಿದರು. ಕಾಲಾಂತರದಲ್ಲಿ ತಂದೆಯು ಇವರಿಗೆ ರಾಜ್ಯಭಾ ರಾಜ್ಯಾಭಿಷೇಕವನ್ನು ಮಾಡಿದರು. ಇಪ್ಪತ್ತೈದು ಸಾವಿರ ವರ್ಷಗಳು ವರ್ಷಗಳ ಕಾಲ ರಾಜ್ಯಭಾರ ಮಾಡುತ್ತಿರಲು ಇವರಿಗೆ ಚಕ್ರವೇ ಮೊದಲಾದ ಹದಿನಾಲ್ಕು ನದ ನವನಿಧಿಗಳು ಉಂಟಾದವು. ಚಕ್ರವರ್ತಿಯ ಚಕ್ರವರ್ತಿಯಾಗಿ ರಾಜ್ಯವಾಳಿದರು. ಶಾಂತಿನಾಥರು ಒಂದು ಲಕ್ಷ ವರ್ಷ ಆಯುಷ್ಯ ಹೊಂದಿದ್ದರು. ಕನಕವರ್ಣವುಳ್ಳವರು, ನಲವತ್ತು ಬಿಲ್ಲು ಎತ್ತರದವರಾಗಿದ್ದರು. ಶಾಂತಿನಾಥರು ರಾಜ್ಯಭಾರ ಮಾಡುತ್ತಿರುವಾಗ ಇಪ್ಪತ್ತೈದು ಸಹಸ್ರ ವರ್ಷಗಳು ಕಳೆಯುತ್ತಿರಲು ಒಮ್ಮೆ ಶಾಂತಿನಾಥರು ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡಿಕೊಳ್ಳುತ್ತಿರುವಾಗ ಅದರಲ್ಲಿ ಎರಡು ಛಾಯೆಗಳನ್ನು ಕಂಡು ಆಶ್ಚರ್ಯಗೊಂಡರು. ಇದರ ಬಗೆಗೆ ಚಿಂತಿಸುತ್ತಿರುವಾಗ ಇವರಿಗೆ ವೈರಾಗ್ಯ ಉಂಟಾಯಿತು.
ತಮ್ಮ ಭವಾಂತರಗಳೆಲ್ಲವನ್ನು ತಿಳಿದುಕೊಂಡರು. ಜಗತ್ತಿನಲ್ಲಿ ನಿಶ್ವರತೆ ಕುರಿತು ಚಿಂತಿಸಿದರು. ಸಕಲ ಸಂಪತ್ತು ಮೋಡದ ನೆರಳಿನಂತೆ ಮಾಯವಾಗಿ ಹೋಗುವವು, ಬೆರೆ ಬೆಳಗಿನ ನೆರಳಿನಂತೆ ಆಯುಷ್ಯವು ಮರೆಯಾಗುವುದು ಎಂದು ಚಿಂತಿಸಿ ತಪಸ್ಸಿಗೆ ತೆರಳುವ ಮನಸ್ಸುಳ್ಳವರಾದರು. ಆಗ ಲೋಕಾಂತಿಕ ದೇವತೆಗಳು ಸ್ವಾಮಿಯ ಬಳಿಗೆ ಬಂದು, ಈ ಹಿಂದಿನ ಧರ್ಮ ಪರಂಪರೆ ಕ್ಷೀಣಿಸುತ್ತಲಿದೆ, ಅದನ್ನು ಮತ್ತೆ ಪ್ರಚಾರಗೊಳಿಸುವ ಕಾಲ ನಿಮಗೆ ಒದಗಿ ಬಂದಿದೆ ಎಂದರು. ಶಾಂತಿನಾಥರು ತಮ್ಮ ಮಗ ನಾರಾಯಣನೆಂಬುವನಿಗೆ ರಾಜ್ಯವನ್ನು ಕೊಟ್ಟು ದೀಕ್ಷೆಯನ್ನು ತೆಗೆದುಕೊಳ್ಳಲು ನಿಶ್ಚಯಿಸಿದರು. ಪರಿನಿಷ್ಕ್ರಮಣ ಕಲ್ಯಾಣವಾಯಿತು. ಇವರನ್ನ ಸರ್ವಾರ್ಥ ಸಿದ್ಧಿ ಎಂಬ ಪಲ್ಲಕ್ಕಿಯಲ್ಲಿ ಕೂರಿಸಿ ಸಹಸಾಂಬ್ರವನಕ್ಕೆ ಕರೆತರಲಾಯಿತು. ಜ್ಯೇಷ್ಠ ಬಹುಳ ಚತುರ್ದಶಿ ತಿಥಿಯಲ್ಲಿ ಭರಣಿ ನಕ್ಷತ್ರದಲ್ಲಿ ಇವರು ಆರು ಉಪವಾಸ ಮಾಡಿದರು. ಪಲ್ ಆರು ಉಪವಾಸ ಮಾಡಿದರು. ತಮ್ಮನಾದ ಚಕ್ರಾಯುಧ ಮತ್ತು ಒಂದು ಸಾವಿರ ಅರಸರೊಡನೆ ಬಾಹ್ಯಾಭ್ಯಂತರ ಪರಿಗ್ರಹಗಳನ್ನು ತೊರೆದರು. ತಪಸ್ಸಿಗೆ ಸಿದ್ಧರಿಗೆ ನಮಸ್ಕರಿಸಿದರು. ಪಂಚಮುಷ್ಟಿಯಲ್ಲಿ ತಲೆಗೂದಲನ್ನು ಬೇರು ಸಹಿತ ಕಿತ್ತು ಒಗೆದರು. ವಸ್ತ್ರಾದಿ ಪರಿಗ್ರಹಗಳನ್ನು ತ್ಯಜಿಸಿದರು. ತಪಸ್ಸಿಗೆ ಕುಳಿತರು. ಇವರ ಗುಂಗುರು ಕೂದಲುಗಳನ್ನು ಸೌಧರ್ಮೇಂದ್ರನು ರತ್ನದ ತಟ್ಟೆಯಲ್ಲಿ ಇಟ್ಟುಕೊಂಡು ಸಾಗರಕ್ಕೆ ಅರ್ಪಿಸಿದನು. ಮನಪರ್ಯಾಯ ಜ್ಞಾನ ಸಂಪನ್ನರಾದ ಶಾಂತಿನಾಥರು ಮಂದಿರಾಪುರವೆಂಬ ನಗರಕ್ಕೆ ವಿಹರಿಸುತ್ತಾ ಬಂದರು. ಇಲ್ಲಿನ ರಾಜ ಸುಮಿತ್ರ ರಾಜ ಇವರಿಗೆ ಆಹಾರ ದಾನ ಮಾಡಿದರು. ಪಂಚಾಚರ್ಯವಾಯಿತು. ಹದಿನಾರು ವರ್ಷ ತಪಸ್ಸನ್ನು ಆಚರಿಸಿದರು. ತಾವು ದೀಕ್ಷೆ ತೆಗೆದುಕೊಂಡ ಸಹಸಾಮ್ರವನದಲ್ಲಿ ನಂದ್ಯಾವರ್ತ ಮರದಡಿಯಲ್ಲಿ ಆರು ಉಪವಾಸ ಮಾಡಿದರು. ಪಲ್ಯಂಕಾಸನದಲ್ಲಿ ಕುಳಿತು ಧ್ಯಾನಸ್ಥರಾದರು. ಪುಷ್ಯ ಶುದ್ಧ ದಶಮಿ ಸಾಯಂಕಾ ಸಾಯಂಕಾಲ ಕೇವಲ ಜ್ಞಾನವನ್ನು ಪಡೆದರು. ದೇವತೆಗಳು ಕೇವಲ ಜ್ಞಾನ ಕಲ್ಯಾಣವನ್ನು ನೆರವೇರಿಸಿದರು. ಶಾಂತಿನಾಥರು ಸಮವಶರಣ ಸಭೆಯಲ್ಲಿ ದೇಶದ ನಾನಾ ಕಡೆಗಳಲ್ಲಿ ಸದ್ದ ಶಾಂತಿನಾಥರು ಸಮವಶರಣ ಸಭೆಯಲ್ಲಿ ಚಕ್ರಾಯುಧರೆ ಮೊದಲಾದ ಮೂವತ್ತಾರು ಮಂದಿ ಗಣಧರಿದ್ದರು. ಶಾಂತಿನಾಥರು ದೇಶದ ನಾನಾ ಕಡೆಗಳಲ್ಲಿ ಸದ್ಧರ್ಮವನ್ನು ಬೋಧಿಸಿದರು. ಇವರಿಗೆ ಇನ್ನೂ ಒಂದು ತಿಂಗಳು ಆಯುಷ್ಯ ಇರುವಾಗ ಸಮವಶರಣವನ್ನು ತ್ಯಜಿಸಿದರು. ಸಮ್ಮೇದ ಶಿಖರ್ಜಿಯಲ್ಲಿ ಪ್ರಥಮಾನುಯೋಗದಲ್ಲಿ ನಿಂತರು. ಜ್ಯೇಷ್ಠ ಕೃಷ್ಣ ಚತುರ್ದಶಿ ತಿಥಿಯಲ್ಲಿ ಭರಣಿ ನಕ್ಷತ್ರದಲ್ಲಿ ಸಕಲ ಕರ್ಮಗಳನ್ನು ನಾಶ ಮಾಡಿ ಸಿದ್ಧರಾದರು. ಪರಿನಿರ್ವಾಣ ಕಲ್ಯಾಣವಾಯಿತು. ಶ್ರೀಶೇಣ ಮಹಾರಾಜನು ಉತ್ತಮ ಭೋಗಭೂಮಿಜನು, ಶ್ರೀ ಪ್ರಭುದೇವನು ಅಪರಾಜಿತ ಅಪರಾಜಿತನೆಂಬ ಬಲದೇವನು, ಅಚ್ಯುತೇಂದ್ರನು, ಸುಪ್ರತಿಷ್ಠ ಮಹಾರಾಜನು ಆ, ಸರ್ವಾರ್ಥ ಸಿದ್ಧಿಯಲ್ಲಿ ಅಹಮಿಂದನಾಗಿದ್ದ. ಶ್ರೀ ಶಾಂತಿನಾಥ ಸ್ವಾಮಿಯ ಧರ್ಮರಕ್ಷೆ ನಮಗಿರಲಿ. ಬಲೋ ಶಾಂತಿನಾಥ್ ಭಗವಾನ ಕಿ ಜೈ ಹೋ. ಧನ್ಯವಾದಗಳು.